ಹಾಯ್ ಹಲೋ ಸ್ನೇಹಿತರೆ, ನೀವು ಕೂಡ ನಿಮ್ಮ ಯೂಟ್ಯೂಬ್ ಚಾನೆಲನ್ನು ಮಾನಿಟೈಸ್ ಮಾಡುವಾಗ ನಿಮಗೆ ಸ್ವಿಫ್ಟ್ ಕೋಡ್ ಕೇಳುತ್ತೆ, ಬ್ಯಾಂಕ್ ಸ್ವಿಫ್ಟು swift code. ಅದು ಯಾವ ಥರ ಹುಡುಕ್ಬೇಕು ಅನ್ನೋದನ್ನ ನಾನು ಇವತ್ತು ನಿಮಗೆ ಈಸಿಯಾಗಿ ಮೆಥಡ್ ಹೇಳ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಗೂಗಲ್ನಲ್ಲಿ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ನಂತರ ಮೇಲ್ಗಡೆ ಸ್ವಿಫ್ಟ್ swift code finder ಅಂಥೇಳಿ ಸರ್ಚ್ ಮಾಡಿ. ಸ್ವಿಫ್ಟ್ ಕೋಡ್ ಫೈಂಡರ್ ಅಂತ ಸರ್ಚ್ ಮಾಡಿದ ಮೇಲೆ ಮೇಲ್ಗಡೆ ಒಂದು ಲಿಂಕ್ ಬಂದಿದೆ ನೋಡಿ, ಅದು ಬೇಡ. ಕೆಳಗಡೆ ಬ್ಯಾಂಕ್ ಕೋಡ್ಸ್ ಅಂತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಕಾಲಮ್ಸ್ ಬಂದಿದೆ ನೋಡಿ ನಾಲ್ಕು, ಅದನ್ನ ಜೂಮ್ ಮಾಡ್ಕೊಳ್ಳಿ. ಮೊದಲಿಗೆ ಇರೋದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ನಿಮ್ಮ ಕಂಟ್ರಿ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ನಮ್ಮದು ಇಂಡಿಯಾ ಇರೋದ್ರಿಂದ ನಾನು ಇಂಡಿಯಾನ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಅದಾದಮೇಲೆ ನಿಮ್ಮ ಬ್ಯಾಂಕ್ ಯಾವುದು, ಓಕೆ ನಿಮ್ಮ ಬ್ಯಾಂಕ್ ಯಾವುದಿದೆ ಅದನ್ನು ಇಲ್ಲಿ ಸರ್ಚ್ ಮಾಡಿ. ನಂದು ಕೆನರಾ ಬ್ಯಾಂಕ್. ಓಕೆ, ನಾನು ಕೆನರಾ ಸೆಲೆಕ್ಟ್ ಮಾಡಿದೆ. ಆಮೇಲೆ ನೀವು ಸಿಟಿ ಯಾವ ಹತ್ತಿರ ಸಿಟಿ ಇದೆ ಅದನ್ನು, ನಮ್ಮದು ಬೆಂಗಳೂರು ಅಲ್ವಾ, ನಾನು ಬೆಂಗಳೂರು ಹಾಕ್ತೀನಿ. ಓಕೆ, ಬೆಂಗಳೂರು ಸೆಟ್ ಆಯಿತು. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಬೆಂಗಳೂರಿನಲ್ಲಿ ಎಷ್ಟು ಕೆನರಾ ಬ್ಯಾಂಕು ಸ್ವಿಫ್ಟ್ ಕೋಡ್ ಇದೆ. ಓಕೆನಾ, ನೀವು ನಿಮ್ದು ಯಾವುದು ಬ್ರಾಂಚ್ದು ಅಥವಾ ಎಲ್ಲಿಂದ ಇದೆ ಅಂತ ಒಂದೊಂದು ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ನಿಮಗೆ ತೋರಿಸ್ತಾ ಇರುತ್ತೆ ಯಾವ ಬ್ರಾಂಚು ಅಡ್ರೆಸ್ಸು ಅಂತ. ಬೆಂಗಳೂರು ಫಸ್ಟ್ದು, ಆಮೇಲೆ second one second one click ಮಾಡಿ. ನಂತರ ಇಲ್ಲಿ ತೋರಿಸ್ತಾ ನೋಡಿ ಇನ್ಫಿನಿಟಿ ರೋಡ್ ಬೆಂಗಳೂರು ಬ್ರಾಂಚ್. ಹೀಗೆ ಯಾವ್ದು ಬೇಕು ನಿಮ್ಗೆ ಯಾವ ಬ್ರಾಂಚ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ಮೇಲೆ ಅದು ಕರೆಕ್ಟಾಗಿದೆ ಅಂದಮೇಲೆ ಅದನ್ನು ನೀವು ತೊಗೋಬೋದು. ಒಂದು ವೇಳೆ ತೊಗೊಂಡ ಮೇಲೆ ಕೂಡ ನನಗೆ ಇದರಲ್ಲಿ ಯಾವುದಿದೆ ಅಂದರೆ ನಂದು ಎಲ್ ಎಫ್ ಡಿ. ಓಕೆ, ನಂದು ಎಲ್ ಎಫ್ ಡಿ ಇದೆ ಅದು. ಓಕೆನಾ, ಚಿನ್ಮಯ ರೋಡ್ ಬೆಂಗಳೂರು ಅಂತ. ಇದನ್ನು ನಾನು ಇದನ್ನು ನಾನು ಇಲ್ಲಿ ಯಾವುದ್ರಲ್ಲಿ ಯೂಸ್ ಮಾಡ್ತೀನಿ ಅಂದರೆ ಕನ್ಫರ್ಮ್ ಮಾಡಬೇಕು ಇದನ್ನು ಎಲ್ಲಿ, ಗೂಗಲ್ನಲ್ಲಿ. ಓಕೆ, ನಾನು ಮಾಡ್ಕೊಂಡ್ಬಿಟ್ಟು ಮತ್ತೆ ಗೂಗಲ್ನಲ್ಲಿ ಹೋಗ್ಬಿಟ್ಟು Canara bank swift code Bengaluru ಅಂತ ಹಾಕ್ತೀನಿ ನಾನು. ಓಕೆ, ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬಂದಿದೆ. ಈ ಥರ ನೀವು ಸ್ವಿಫ್ಟ್ ಕೋಡನ್ನು ಹುಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದ.